ಈ ಕ್ಷೇತ್ರದಲ್ಲಿ ಮಾನ್ಯ ಶಾಸಕರು ಇಕ್ಬಲ್ ಹುಸೇನ್ ಜನಪರ ಕೆಲಸ ಮಾಡ್ತಿದ್ರೆ ಕೆಲವು ಕಿಡಿಗೇಡಿಗಳು ಸುಳ್ಳು ಅಪಪ್ರಚಾರ ಮಾಡಿದ ಮುಖಾಂತರ ಒಳ್ಳೆ ಕಾರ್ಯಕ್ರಮ ಮಾಡಿದ್ರ ಮುಖಾಂತರವಾಗಿ ಇಡೀ ಕ್ಷೇತ್ರದ ಜನತೆ ಮೆಚ್ಚಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ನಿರೀಕ್ಷೆ ಮೀರಿ ಜನ ಬಂದಿದ್ದಾರೆ ಈ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಜಯಂತಿನ ಇತ್ತೀಚೆಗೆ ನಾವು ನೀವೆಲ್ಲ ಗಮನಿಸಿದ್ದೀವಿ ಆನೆ ಕರೆಸಿ ಅಂಬಾರಿ ಮೇಲೆ ಭಾಳ ಅದ್ದೂರಿಯಾಗಿ ಅಂಬೇಡ್ಕರ್ ಜಯಂತಿಯನ್ನು ಮಾಡೋದ್ರ ಮುಖಾಂತರವಾಗಿ ಈ ಕ್ಷೇತ್ರದ ಜನತೆಯ ಶೋಭೆಯನ್ನು ಹೆಚ್ಚಿದ್ದಾರೆ ಇಂಥ ಜನಪ್ರತಿನಿಧಿ ಒಬ್ಬ ಜನಸೇವಕನಾಗಿ ಕೆಲಸ ಮಾಡ್ತಿದ್ರೆ ಇದನ್ನು ಸಹಿಸ್ತಂಥ ಜನ ಕೆಲವರು ಎಲ್ಲರೂ ಅಲ್ಲ ಬೆರಳೆಣಿಕೆಯಷ್ಟು ಜನ ಸುಮ್ಮ ಸುಮ್ಮನೆ ಅಪಪ್ರಚಾರ ಮಾಡಿ ಪ್ರಶ್ನೆ ಮಾಡೋದ್ರ ಮುಖಾಂತರವಾಗಿ ತೇಜವೋಧೆ ಮಾಡೋದ್ರ ಮುಖಾಂತರವಾಗಿ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಿದ್ದಾರೆ ಅದರ ವಿರುದ್ಧವಾಗಿ ಪತ್ರಿಕಾ ಮಾಧ್ಯಮದ ಮುಖಾಂತರ ದಯವಿಟ್ಟು ಸುಳ್ಳು ಆರೋಪಗಳನ್ನು ಸುಳ್ಳು ಪ್ರಶ್ನೆಗಳನ್ನು ಗೊಂದಲಗಳನ್ನು ಸೃಷ್ಟಿ ಮಾಡಬೇಡ್ರಿ ಮಗು ಸತ್ತೋಗಿರೋ ಸಂಖ್ಯೆ ಇದೆ ಎಂದು ಇರಲ್ಲ ಈಗ ನಾವು ಇವ್ರ ಮೇಲೆ ಕಂಪ್ಲೇಂಟ್ ಕೊಡಬೇಕಾ ಬೇಡವಾ ಎಲ್ಲಿ ಸತ್ತೋಗಿದೆ ಯಾವಾಗ ಸತ್ತೋಗಿದೆ ಯಾಕೆ ಸತ್ತೋಗಿದೆ ತೋರಿಸ್ಬೇಕಲ್ಲ ಇವರು ಸುಮ್ಮ ಸುಮ್ಮನೆ ಹಳ್ಳ ಪ್ರಚಾರ ಮಾಡಬಾರ್ದು ಅಪಪ್ರಚಾರ ಮಾಡಬಾರ್ದು ಒಬ್ಬ ಶಾಸಕನಾಗಿ ಕೆಲಸ ಮಾಡ್ತಿಲ್ಲ ಎಕ್ಬಾಲ್ ಅವರು ಒಬ್ಬ ಜನ ಸೇವಕನಾಗಿ ಕೆಲಸ ಮಾಡ್ತಿದ್ದಾರೆ ಇಂಥ ಸೇವಕನಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಇಕ್ಬಾಲ್ ಅವರು ವಿರುದ್ಧವಾಗಿ ಯಾವುದೇ ಸಂಘ ಸಂಸ್ಥೆ ಹೇಳ್ಕೊಂಡು ಏನಾರು ತೇಜೋವದೆ ಮಾಡೋದು ಕಾಲೇಳಿ ಕೆಲಸ ಮಾಡೋದು ಕೆಟ್ಟಸತ್ತರ ಕೆಲಸ ಮಾಡೋದು ಮಾಡಿದ್ರೆ ಅದನ್ನು ನಾವು ಸಂಘ ಸಂಸ್ಥೆಯವರು ಸಹಿಸ್ಕೊಳ್ಳೋಕ್ಕೆ ಸಿದ್ಧವಾಗಿಲ್ಲ ಮತ್ತು ಸಂಘ ಸಂಸ್ಥೆ ಹೆಸರು ಹೇಳ್ಕೊಂಡು ಬೇರೆ ಬೇರೆ ಕೆಟ್ಟ ಆಕ್ಟಿವಿಟಿಲಿ ತೊಡಗಿಸ್ಕೊಂಡಿರೋ ವಿರುದ್ಧವಾಗಿ ನಾವು ಮಾನ್ಯ ಜಿಲ್ಲಾಡಳಿತವನ್ನು ಮತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ ಇಂಥ ಬೆಲೆ ಅಷ್ಟು ಇರ್ತಕ್ಕಂಥ ಕೆಟ್ಟ ಕಿಡಿಗೇಡಿಗಳನ್ನು ಸಂಘ ಸಂಸ್ಥೆ ಹೆಸರು ಹೇಳ್ಕೊಂಡು ಸಮಾಜದಲ್ಲಿ ನೆಮ್ಮದಿ ಹಾಳು ಮಾಡ್ತಕ್ಕಂಥವ್ರನ್ನ ಗುರುತಿಸಿ ಕೂಡಲೇ ಅವರ ಮೇಲೆ ಅಗತ್ಯ ಕ್ರಮ ಕೈಕೊಳ್ಳಬೇಕು ಅಂತೇಳಿ ಈ ಮುಖಾಂತರ ಒತ್ತಾಯಿಸ್ತೀವಿ ಒಂದು ವೇಳೆ ಇದು ಏನೋ ಮುಂದೆ ಇದೇ ಥರ ಅಪಪ್ರಚಾರ ಮಾಡೋವಂಥದ್ದು ಸಂಘ ಸಂಸ್ಥೆ ಹೆಸರು ಹೇಳ್ಕೊಂಡಂಥದ್ದು ಅಧಿಕಾರಿಗಳಿಗೆ ಧಮಕಿ ಹಾಕುವಂಥದ್ದು ಕೆಲಸ ಮುಂದುವರಿದು ಏನಾರ ಗಮನಕ್ಕೆ ಬಂದೆ ಈ ಜಿಲ್ಲೆಯಲ್ಲಿ ಈಗೇನು ಮಹಿಳಾ ಕಾರ್ಯಕ್ರಮ ಅಂತಾರಾಷ್ಟ್ರೀಯ ಮಹಿಳಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರೂ ಕೂಡ ತೃಪ್ತಿ ಪಟ್ಟಿದ್ದಾರೆ ಆದರೆ ಅಪಪ್ರಚಾರ ಮಾಡ್ತಕ್ಕಂಥ ವಿರುದ್ಧ ಮುಂದಿನ ದಿನಗಳಲ್ಲಿ ಸುಮಾರು ಒಂದು ಎರಡರಿಂದ ಮೂರು ಸಾವಿರ ಜನಗಳನ್ನ ಮಹಿಳೆಯರನ್ನ ಒಟ್ಟಿಗೆ ಸೇರಿಸಿ ಯಾರ್ಯಾರು ಖುಷಿಪಟ್ಟು ಮಹಿಳಾ ಕಾರ್ಯಕ್ರಮ ಸಂತೋಷಪಟ್ಟವರು ಅವರೆಲ್ಲ ಒಟ್ಟಿಗೆ ಸೇರಿಸಿ ಇವರ ವಿರುದ್ಧ ಯಾರು ಅಪಪ್ರಚಾರ ಮಾಡೋರ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ ಅಗತ್ಯ ಕ್ರಮಕ್ಕೆ ದೂರು ಕೂಡ ಕೊಡಬೇಕಾಗ್ತದೆ ಅಂತ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತದ ನಮ್ಮ ಈ ಜಿಲ್ಲಾ ಸಂಘ ಸಂಸ್ಥೆ ಎಲ್ಲ ಮುಖಂಡರುಗಳ ಪರವಾಗಿ ಎಚ್ಚರಿಕೆಯನ್ನು ಕೊಡೋಕ್ಕೆ ಬಯಸ್ತೀನಿ ಸರ್ ಈ ಈ ಇಷ್ಟಕ್ಕೆ ನಿಂತರೆ ಸರಿ ಇದು ಮುಂದರೆದು ಮತ್ತೆ ಪದೇ ಪದೇ ಶಾಸಕರ ವಿರುದ್ಧವಾಗಾಗಲಿ ಪಕ್ಷದ ವಿರುದ್ಧವಾಗಾಗಲಿ ನಮ್ಮ ನಾಯಕರುಗಳ ವಿರುದ್ಧವಾಗಾಗಲಿ ಅಪಪ್ರಚಾರ ಮಾಡಿದ್ರೆ ನಾವು ಅನಿವಾರ್ಯ ಅಲ್ಲ ಯಾ ಕಾರಣಕ್ಕೋಸ್ಕರ ಹಿಂಗೆ ಮಾಡ್ತಾರೆ ಏನು ನಿಮ್ಮ ಉದ್ದೇಶ ಏನು ನಿಮ್ಗೆ ನಿಮ್ಮ ಗುರಿ ಏನು ಅದಕ್ಕೆ ನಾವು ವಿಧಿ ಇಲ್ಲ ಹೋರಾಟ ಮಾಡಲೇಬೇಕಾಯ್ತದಲ್ಲ ಹಂಗಾಗಿ ಎಚ್ಚರಿಕೆ ಇದು ಇದು ಕಲಿತು ಇದನ್ನು ಮನವರಿಕೆ ಮಾಡ್ಕೊಂಡು ಸುಮ್ಮನೆ ಆದರೆ ಸಂತೋಷ ಇದನ್ನು ಮುಂದುವರೆಸಿದ್ರೆ ಅಗತ್ಯವಾಗಿ ನಾವು ಮಾಡಲೇಬೇಕಾಯ್ತದೆ ನಮಸ್ಕಾರ